ಹರ ಹರ ಶಂಭೋ ಮಹಾದೇವ. ಸ್ವಾಮಿ, ಒಂದು ಕಡೆಯಲ್ಲಿ ಸಂತೋಷ, ಇನ್ನೊಂದು ಕಡೆಯಲ್ಲಿ ದುಃಖ.
ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಜಯಕುಮಾರ್ ನಾಯಕ್ ಮೆಣಸಿ. ಶಿವಕುಮಾರ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಹೆಮ್ಮೆ ಆಗುತ್ತೆ. ಅವ ಸಂಬಂಧದಲ್ಲಿ ನನಗೆ ತಮ್ಮ ಆಗಬೇಕು, ಆದರೆ ಯಕ್ಷಗಾನದಲ್ಲಿ ನಾವಿಬ್ಬರು ಸಹ ಪಾಠಿಗಳು. ಅದ್ರ ಜೊತೆಯಲ್ಲಿ ಆತ ಪ್ರಮುಖವಾಗಿ ಹಾಸ್ಯದಲ್ಲಿ ಕೂಡ ಈಗ ಹೆಸರು ಮಾಡ್ತಾ ಇದ್ದಾನೆ. ಹಾಸ್ಯ ಪಾತ್ರವನ್ನು ಮಾಡಲಿಕ್ಕೆ ಮೂಲ ಕಾರಣ ನಾನೇ. ಅವನ ಒಂದು ಕೀರ್ತಿ ಯಶಸ್ಸು ಇನ್ನೂ ಹೆಚ್ಚಿನದಾಗಿ ಬೆಳೀಲಿ. ಈ ಒಂದು ನಿಮ್ಮ ವಾಹಿನಿಯ ಮೂಲಕ ಅವನನ್ನು ಪರಿಚಯಿಸ್ತಾ ಇದ್ದಾರೆ. ಇದರಿಂದ ಅವನಿಗೂ ನಿಮ್ಮ ವಾಹಿನಿಗೂ ಹೆಚ್ಚಿನ ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಯಕ್ಷಗಾನ ಮಾತೆ ಅವನನ್ನು ಇನ್ನೂ ಹರಸಿ ಹಾರೈಸಿ ಬೆಳೆಸಲಿ.
ಯಕ್ಷಗಾನ ವೀಕ್ಷಕರಿಗೆ ಶ್ರೀ ಲಕ್ಷ್ಮೀನಾರಾಯಣ ಯಕ್ಷಗಾನ ಮಂಡಳಿ ಹೆಮ್ಮನಬೈಲ್ ಇವರಿಂದ ವಂದನೆಗಳು. ಸ್ತ್ರೀ ವೇಷ ಇರ್ಬೋದು, ಹಾಸ್ಯ ವೇಷ ಇರ್ಬೋದು, ಇನ್ನು ಪುರುಷ ಪಾತ್ರ ಇರ್ಬೋದು, ಅಂತಹ ವೇಷಗಳನ್ನು ಮಾಡಿ ಹೆಸರು ಮಾಡಿದಂತಹ ಗಟ್ಟಿ ಕಲಾವಿದರಿದ್ದಾರೆ. ಅವರ ಸಾಲಿನಲ್ಲಿ ಹೋಲಿಸಿದರೆ ನಮ್ಮ ಸಿದ್ದಾಪುರ ತಾಲೂಕಿನಲ್ಲಿ ವಿಶೇಷವಾಗಿ ಅಶೋಕ್ ಭಟ್ರು ಬಿಟ್ಟರೆ ಶಿರಳಗಿ ಶಿವು ಅಂತ ಒಬ್ಬರು ಈಗ ಪ್ರಚಲಿತರ ಇದ್ದಾರೆ.
ಅದೇ ರೀತಿ ನಮ್ಮ ಶಿವಕುಮಾರ್ ಶಿರಳಗಿ ಅವರು, ಅವ್ರ ಬಗ್ಗೆ ಹೇಳ್ಬೇಕಂತಾದರೆ ಒಂದು ರೀತಿ ಅಂದರೆ ಎಲ್ಲ ಪಾತ್ರಗಳನ್ನು ವಿಭಿನ್ನವಾಗಿ ಯಾವುದೇ ಪಾತ್ರವನ್ನು ಕೊಟ್ಟರು ಹಾಗಂತ ಆ ಚೌಕಿಯಲ್ಲಿ ಹಿರಿಯ ಕಲಾವಿದರಿದ್ದಾಗ ಅವ್ರ ಹತ್ರ ಅದನ್ನು ಸಲಹೆ ಕೇಳ್ಕೊಂಡು ಆ ಪಾತ್ರಕ್ಕೆ ಒಂದು ಜೀವ ತುಂಬಿ ಅವ್ರದ್ದಾದಂಥ ಒಂದು ಛಾಪನ್ನು ಮೂಡಿಸಿಕೊಂಡಿದ್ದಾರೆ.
ನಾನು ರಘುಪತಿ ನಾಯ್ಕ ಹೆಗ್ಗರಣೆ ಅಂತ 25 ವರ್ಷಗಳಿಂದ ಸ್ವಂತ ಮೇಳವನ್ನು ಮಾಡಿಕೊಂಡು ವೀರಮಾರುತಿ ಕದಂಬೇಶ್ವರ ಯಕ್ಷಗಾನ ಮಂಡಳಿ ಹೆಗ್ಗರಣೆ ಅಂತ ಒಂದು ಹವ್ಯಾಸಿ ಮೇಳಗಳನ್ನು ಮಾಡಿಕೊಂಡಿದ್ದೇನೆ. ಅದಕ್ಕೆ ಶಿರಳಗಿ ಶಿವು ಕೂಡ ನಮ್ಮ ಮೇಳದಲ್ಲಿ ಅನೇಕ ವೇಷವನ್ನು ಮಾಡ್ತಾರೆ. ಅದರಲ್ಲಿ ಸ್ತ್ರೀ ವೇಷ, ಪುರುಷ ವೇಷ, ಹಾಸ್ಯ ಈ ಮೂರೂ ವಿಭಾಗದ ಪಾತ್ರಗಳನ್ನು ಮಾಡುವವರು ಬಹಳ ವಿರಳ. ಸಿದ್ದಾಪುರ ಅಶೋಕ್ ಭಟ್ರು ಬಿಟ್ಟರೆ ನನಗೆ ಈಗ ಕಾಣ್ತಾ ಇರುವುದು ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶಿವು ಶಿರಳಗಿ ಅಂತ.
ಎಲ್ಲ ಪ್ರಿಯ ವೀಕ್ಷಕರೇ, ನಾನು ಕನ್ನಪ್ಪ ಮಾಸ್ಟರ್ ತಡಗಲಲ್ಲಿ, ಯಕ್ಷಗಾನದ ಸ್ತ್ರೀ ವೇಷಧಾರಿ. ಯಕ್ಷಗಾನದಲ್ಲಿ ಶಿರಳಗಿ ಶಿವಕುಮಾರ್ ಒಬ್ಬ ಯುವ ಪ್ರತಿಭಾವಂತ ಕಲಾವಿದ.
ನಿಜವಾಗಿಯೂ ಅವನ ಜೊತೆಯಲ್ಲಿ ವೇಷ ಮಾಡುವಾಗ ನಮಗೆ ಬಹಳ ಖುಷಿ ಅನಿಸ್ತದೆ. ಕಾರಣ ಅಂತಂದರೆ ವೇಷದಲ್ಲಿ ಹಾಸ್ಯ ರಸಾಯನ ಇರುತ್ತೆ, ವೇಷದಲ್ಲಿ ಒಗಟೊಗಟಾದಂತಹ ಸಂಭಾಷಣೆಗಳಿರ್ತವೆ. ಹಾಗಾಗಿ ಜನರ ಮನಮುಟ್ಟುವಂತಹ ಸಂಭಾಷಣೆಯನ್ನು ಮಾಡುವ ಮೂಲಕವಾಗಿ ಅವರು ಜನರನ್ನು ರಂಜಿಸ್ತಾರೆ.
ವಾಸುದೇವ ನಾಯ್ಕ್ ಅಂತ, ಹಿತ್ತಲಗದ್ದೆ ಶ್ರೀ ಮಹಾಗಣಪತಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿಯ ಸಂಚಾಲಕನಾಗಿ ತಮ್ಮ ಮುಂದೆ ಎರಡು ಮಾತನ್ನು ಹೇಳುವುದಕ್ಕೆ ಇಚ್ಛೆಪಡ್ತೇನೆ. ಒಬ್ಬ ಕಲಾವಿದ ಯಾವ ರೀತಿಯಲ್ಲಿ ತನ್ನ ಯಕ್ಷಗಾನ ಪ್ರೌಢಿಮೆಯನ್ನು ತೋರಿಸಬೇಕು ಅನ್ನೋದಕ್ಕೆ ನಮ್ಮ ಕಿರಿಯ ಕಲಾವಿದನಾದ ಶ್ರೀ ಶಿವಕುಮಾರ್ ನಾಯ್ಕ್ ಶಿರಳಗಿ ಇವರು ಸ್ಪಷ್ಟ ನಿದರ್ಶನ.
ನಮಸ್ಕಾರ ವೀಕ್ಷಕರೇ. ಯಕ್ಷಗಾನಕ್ಕೆ ಹಲವಾರು ಕಲಾವಿದರು ತಮ್ಮದೇ ಆದ ಒಂದು ಒಂದು ಕೊಡುಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ ಶಿವಕುಮಾರ್ ಶಿರಗಳಿಯವರು ಒಬ್ರು. ಇವರು ಹಲವು ಯಕ್ಷಗಾನದಲ್ಲಿ ಹಲವಾರು ಒಂದು ವೇಷಭೂಷಣಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಮಕ್ಕಳಿಗೆ ಯಕ್ಷಗಾನ ಕಲಿಸೋದ್ರಲ್ಲಿ ತಮ್ಮದೇ ಆದ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಯಕ್ಷಗಾನ ಅಷ್ಟೇ ಅಲ್ಲ, ಒಂದು ಫಿಲ್ಮ್ ಇಂಡಸ್ಟ್ರಿ ಇರ್ಬೋದು, ಒಂದು ರಾಜಕೀಯ ಇರ್ಬೋದು, ಒಂದು ನಾಟಕ ರಂಗ ಇರ್ಬೋದು, ಎಲ್ಲ ರಂಗದಲ್ಲೂ ತಮ್ಮ ತೊಡಸ್ಕೊಂಡು ಒಂದು ಪ್ರಬುದ್ಧವಾಗಿ ಯಕ್ಷಗಾನ ಇರ್ಬೋದು, ಎಲ್ಲ ರಂಗದಲ್ಲೂ ಬೆಳೀತಾ ಇರುವಂತಹ ಶಿವ ಶಿರೊಳಗಿಯನ್ನು ಮಾತಾಡ್ಸೋಣ. ಅವ್ರ ಯಕ್ಷಗಾನಕ್ಕೆ ಹೇಗೆ ಒಲವು ಮೂಡ್ತು ಎಲ್ಲದನ್ನು ಅವನ ಒಂದು ಕಿರುಪರಿಚಯ ಮೂಲಕ ತಿಳ್ಕೊಳ್ಳೋಣ. ಮೊದಲಾಗಿ Malenadu Media YouTube channel ನಿಮಗೆ ಸ್ವಾಗತ. ನಿಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರು ತಿಳಿಸ್ಕೊಡ್ಬೇಕು.
Malenadu Media ಚಾನಲ್ನ ಪ್ರೇಕ್ಷಕರಿಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾನು ಶಿವಕುಮಾರ್ ಶಿರಳಗಿ ಅಂತ, ಸಿದ್ದಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕು ಶಿರಳಗಿ ಗ್ರಾಮದಲ್ಲಿ ಕನ್ನಪ್ಪ ಮತ್ತು ರೇಣುಕಾ ಅವರ ಪ್ರಥಮ ಪುತ್ರನಾಗಿ ಅಂತಾದರೆ ಯಕ್ಷಗಾನ ಮಾಡೋದು ಅಥವಾ ಯಾವುದು ಸೋಷಿಯಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತೊಡಗಿಸ್ಕೊಳ್ಳೋದು ಇರ್ಬೋದು, ಅದನ್ನೆಲ್ಲ ಮಾಡ್ಕೊತ ಈಗ ಪ್ರಚಲಿತದಲ್ಲಿ ಯಕ್ಷಗಾನದಲ್ಲಿ ಸ್ವಲ್ಪ ತಕ್ಕ ಮಟ್ಟಿಗೆ ಜೀವನವನ್ನು ಸಾಗಿಸ್ತಾ ಇದ್ದೇನೆ. ಯಕ್ಷಗಾನ ನಂಬಿರೋದ್ರಿಂದ ಯಕ್ಷಗಾನ ನನ್ನ ಕೈ ಬಿಡಲಿಲ್ಲ. ಸಾಕಷ್ಟು ಅಂದರೆ ನನ್ನ ಜೀವನಕ್ಕೆ ಏನು ಬೇಕೋ ಅದನ್ನು ಕೊಡ್ತಾ ಇದೆ.
ಯಕ್ಷಗಾನದಲ್ಲಿ ಎಷ್ಟೋ ವರ್ಷಗಳ ಕಾಲ ತೊಡಸ್ಕೊಂಡಿದ್ದೀರಾ. ನಿಮ್ಗೆ ಯಕ್ಷಗಾನಕ್ಕೆ ಬರಬೇಕು ಅನ್ನೋದು ಹೇಗೆ ಒಂದು ತಲೆಯಲ್ಲಿ ಬರುತ್ತೆ? ಯಕ್ಷಗಾನದಲ್ಲಿ ನಿಮ್ಗೆ ಯಾರೆಲ್ಲ ಸಹಾಯಕ, ನಿಮ್ಗೆ ಅದರಿಂದ ಯಾರಿಂದ ಪ್ರಭಾವಿತರಾಗಿ ಯಕ್ಷಗಾನಕ್ಕೆ ಬರ್ತೀರಾ ಅಂತ ಹೇಳ್ಬೋದಾ?
ಯಕ್ಷಗಾನಕ್ಕೆ ಬರಬೇಕು ಅನ್ನೋದು ಅಂದರೆ ಮೊದಲು ನಾಟಕಗಳನ್ನು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ನಾಟಕಗಳನ್ನು ಮಾಡ್ತಾ ಇದ್ವಿ. ನಮ್ಮ ಯಕ್ಷಗಾನ, ಹೌದು.
ಫಸ್ಟ್ ನಾಟಕ ಮೂಲಕನೇ ಒಂದು ಯಕ್ಷಗಾನ ಸ್ಟಾರ್ಟ್ ಆಗುತ್ತೆ. ಹ್ಮ್
ವರ್ಷಕ್ಕೊಮ್ಮೆ, ವರ್ಷಕ್ಕೆ 2-3 ಹೀಗೆ ನಾಟಕಗಳನ್ನ ನಮ್ಮ ಸ್ಥಳೀಯವಾಗಿ ಮಾಡ್ತಾ ಇದ್ವಿ, ನಮ್ಮ ಊರಿನವರು ಎಲ್ಲ ಸೇರಿಕೊಂಡು.
ಹ್ಮ್ ಹ್ಮ್
ನಮ್ಮ ತಂದೆಯವರು ಕೂಡ ಮೂಡಲ್ಪಾಯ ಮತ್ತು ದೊಡ್ಡಾಟ, ಸಣ್ಣಾಟ ಮತ್ತು ಶನಿ ನಾಟಕಗಳಲ್ಲಿ ಎಲ್ಲ ವೇಷ ಮಾಡ್ತಿದ್ರು. ಅವ್ರ ಜೊತೆಗೆ ನಾನು
ಅವರಿಂದನೇ ಮೊದಲು ಹೆಚ್ಚು ಪ್ರೇರೇಪಣೆ ಪಡ್ಕೊಂಡಿದ್ದು. ಕೊನೆಗೆ ಏನಾಯಿತು, ಆವಾಗಿನ ಬಡತನ ಅನ್ನುವುದು ನಮ್ಮ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸುವ ಹಾಗೆ ಆಯಿತು.
ಹ್ಮ್
ಹಾಗೆ ಒಂದು ಬೇರೆ ಒಂದು ಹೋಟೆಲ್ ಉದ್ಯಮಕ್ಕೆ ಕೆಲಸಕ್ಕೆ ಹೋದೆ. ಅಲ್ಲಿ ಕೇಳಿರ್ಬೋದು ನೀವು, ಕೊಳಗಿ ಮಾಧವ ಭಟ್ಟು ಅಂತ ಆಗಿನ ಕಾಲದ ಒಬ್ಬ ಪ್ರಬುದ್ಧ ಭಾಗವತರು.
ಹ್ಮ್ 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 ಹ್ಮ್
ಅಲ್ಲ, ಈಗಲೂ ಭಾಗವತಿಗೆ ಚೆನ್ನಾಗಿ ಮಾಡ್ತಾರೆ, ಅಂದರೆ ಈಗ ಸ್ವಲ್ಪ ಯಕ್ಷಗಾನದಿಂದ ದೂರ ಇದ್ದಾರೆ ಅವರು.
ದೂರ ಇದ್ದಾರೆ. ಓಕೆ.
ಅವರು ನನಗೆ ಎಲ್ಲಿ ಯಕ್ಷಗಾನ ಆದರೂ ಅವರು ನನ್ನನ್ನು ಕರ್ಕೊಂಡು ಹೋಗ್ತಿದ್ರು.
ಹ್ಮ್ ಹ್ಮ್
ಅಂದರೆ ನನಗೂ ಆಗ ಒಂದು ಈ ನಾಟಕ ಯಕ್ಷಗಾನದ ಮೇಲೆ ಇಂಟ್ರೆಸ್ಟ್ ಇರೋದ್ರಿಂದ ಅವ್ರು ಕರ್ಕೊಂಡು ಹೋಗ್ತಿದ್ರು.
ಹ್ಮ್ ಹ್ಮ್
ಹಾಗೆ ಒಂದು 2 ವರ್ಷಗಳ ಕಾಲ ಅವ್ರ ಜೊತೆಗೆ ಎಲ್ಲಿ ಯಕ್ಷಗಾನ ಇದ್ದರೂ ಪ್ರತಿದಿನ ಹೋಗ್ತಿದ್ದೆ. ಒಂದಿನ ಅವರು ಹೇಳಿದ್ರು, ನೀನು ಯಕ್ಷಗಾನ ಕಲಿತ್ರೆ ಹೇಗಿರ್ತದೆ ಅಂತ. ಅಡ್ಡಿಲ್ಲ ಗುರುಗಳೇ, ಕಲಿಯುವ, ನನಗೂ ಇಂಟ್ರೆಸ್ಟ್ ಇದೆ ಅಂದರು.
ಹ್ಮ್
ಹಾಗೆ ನೀವು ಕೇಳಿರ್ಬೋದು, ಶ್ರೀಮಯ ಯಕ್ಷಗಾನ ಕಲಾಕೇಂದ್ರ ಗುಣವಂತೆ ಅಂತ
ಹೌದು ಹೌದು.
ದಿವಂಗತ ಶಂಭು ಹೆಗ್ಡೆ ಅವರು ಅದರ ನಿರ್ಮಾಣ ಮಾಡಿದರು.
ಹ್ಮ್ ಹ್ಮ್
ಅಲ್ಲಿ ಕೇಂದ್ರಕ್ಕೆ ನನ್ನನ್ನು ಕರ್ಕೊಂಡೋದ್ರು. ಬಹುಶಃ 2
ಸುಮಾರು ಯಕ್ಷಗಾನ ಕಲಿಬೇಕಂದ್ರೆ ಸುಮಾರು ಎಲ್ಲರೂ ನೆನಪಾಗೋದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯವ್ರಿಗೆ ಕಾಣಿಸ್ಕೊಳ್ಳೋದೇ ಅದೇ ಅನ್ಸುತ್ತಲ್ಲ, ಎಲ್ಲರೂ ಸುಮಾರು ಅಲ್ಲಿಗೆ ಹೋಗಿ ಕಲಿತಾ ಇರ್ತತೆ.
ಹೌದೌದು, ಅಲ್ಲಿಗೆ ಹೋಗ್ತಾರೆ. ಹಾಂ, ಯಕ್ಷಗಾನ ಸಾಂಪ್ರದಾಯಿಕ ಶಾಸ್ತ್ರೀಯವಾಗಿ ಕಲಿಬೇಕು ಅಂತ ಅಂದ್ರೆ ಅಲ್ಲಿಗೆ ಹೋಗ್ಬೇಕು, ಕೇಂದ್ರಕ್ಕೆ ಹೋಗ್ಬೇಕು.
ಹ್ಮ್ ಕಲಿಬೇಕು ಅಲ್ಲಿಗೆ. ಹೌದು ಹೌದು ಹೌದು.
ಒಟ್ಟು ಯಕ್ಷಗಾನ ನೋಡಿ ಮಾಡ್ತೀವಿ ಅಂತ ಆದ್ರೆ ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಹ್ಮ್
ಆದ್ರೆ ಶಾಸ್ತ್ರೀಯತೆ, ಮಕ್ಕಳಿಗೆ ಶಾಸ್ತ್ರೀಯತೆ ಮೂಲಕವಾಗಿ ಯಕ್ಷಗಾನ ಹೇಳ್ಕೊಡ್ತೀವಿ ಅಂತ ಅಂದ್ರೆ ಯಕ್ಷಗಾನ ಕೇಂದ್ರಕ್ಕೆ ಹೋಗಿ ಕಲ್ತು ಬರ್ಬೇಕು.
ಹ್ಮ್ ಗುಣವಂತೆ. ಹಾ ಹ್ಮ್ ಹ್ಮ್ ಹ್ಮ್
ತಾಳ ಜ್ಞಾನ, ಲಯ ಜ್ಞಾನ, ಶ್ರುತಿ ಜ್ಞಾನ ಎಲ್ಲ ಬರಬೇಕು ಅಂತ ಅಂದ್ರೆ.
ಅಲ್ಲಿ ಎಷ್ಟು ವರ್ಷಗಳ ಕಾಲ ನೀವು ಅಲ್ಲಿ ಕಲಿತೀರಿ?
ಅಲ್ಲಿ ನಾನು 1.5 ವರ್ಷ, ಅದು ಒಂದು ಕೋರ್ಸು.
ಹ್ಮ್
ಒಂದು ನಾನು ಇದ್ದಿದ್ದು ಎರಡು ವರ್ಷ ಇದ್ದೆ ಅಲ್ಲಿ ಕೆರೆಮನೆ ಕೇಂದ್ರದಲ್ಲಿ.
ಹ್ಮ್ ಗುಣವಂತೆ ಮೇಳದಲ್ಲಿ 2 ವರ್ಷಗಳ ಕಾಲ ಒಂದು ಸರಿಯಾದ ಒಂದು ಟ್ರೈನಿಂಗ್ ತಗೊಂತೀರಾ, ಒಂದು ಯಕ್ಷಗಾನವನ್ನು ಸರಿಯಾಗಿ ಕಲಿತು ವಿದ್ಯಾಭ್ಯಾಸ ಮಾಡ್ತೀರಾ. ನೆಕ್ಸ್ಟ್ ಯಾವ್ಯಾವ ಮೇಳಗಳಲ್ಲಿ ನಿಮ್ಮನ್ನು ತೊಡಸ್ಕೊಂತೀರಾ ಅಂತ ವೀಕ್ಷಕರು ಹೇಳ್ಬೋದಾ?
ಆ ಗುಣವಂತೆ ಕೇಂದ್ರ ಬಿಟ್ಟ ನಂತರ ಗುಣವಂತೆ ಅವರು ಮೇಳವೇ ಆದಂಥ ಕೆರೆಮನೆ ಮೇಳ, ಶಂಭು ಹೆಗಡ್ರ ನೇತೃತ್ವದಲ್ಲಿ ನಡೆಯುವಂಥ ಕೆರೆಮನೆ ಮೇಳ, ಅಲ್ಲಿ 1 ವರ್ಷ ಇದ್ದೆ, ಬಾಲಗೋಪಾಲ ವೇಷ.
ಹ್ಮ್ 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 ಹ್ಮ್
ಆ ನಂತರ ಗುಂಡುಬಾಳ ಮೇಳಕ್ಕೆ ಬಂದೆ. ಗುಂಡುಬಾಳ ಮೇಳದಲ್ಲಿ 2 ವರ್ಷ ಇದ್ದೆ. ನೀವು ಕೇಳಿರ್ಬೋದು, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಕಲಾವಿದರು, ಹೆಸರುವಾಸಿ ಕಲಾವಿದರು ಎಲ್ಲರೂ ಗುಂಡುಬಾಳ ಮೇಳದಲ್ಲೇ ಹೆಚ್ಚಿನ ಮಟ್ಟದಲ್ಲಿ ತಯಾರಾದವರು.
ತಯಾರಾಗ್ತಾ. ಓಕೆ.
ಅಲ್ಲಿ ತಯಾರಾದವರು ಈಗ ಏನೊಂದು 400 ಚಿಲ್ಲರೆ ಮೇಳಗಳಿವೆ ನಮ್ಮ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಎಲ್ಲ ಪ್ರಮುಖ ವೇಷ ಮಾಡೋರು, ಎರಡನೇ ವೇಷದವರು ಇರ್ಬೋದು ಅಥವಾ ಭಾಗವತಿಗೆಯಲ್ಲಿ ಇರ್ಬೋದು, ಅಲ್ಲೆಲ್ಲ ಉತ್ತರ ಕನ್ನಡದವರ ಹೆಸರು ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಅವರ ಮೂಲ ಗರಡಿ ಅನ್ನೋದು ಯಕ್ಷಗಾನ ಕಾಶಿ ಗುಂಡ್ಬಾಳ.
ಹ್ಮ್ ಗುಡ್ ಬಾಳ. ಓಕೆ.
ಅಲ್ಲಿ ತಯಾರಾದವರು ಮತ್ತೆ ಯಕ್ಷಗಾನ ಕ್ಷೇತ್ರದಲ್ಲಿ ತಲೆ ತಗ್ಗಿಸೋ ಇದಿಲ್ಲ.
ಹಾ.
ಗುಂಡ್ಬಾಳ ಮೇಳ ಬಿಟ್ಟ ತಕ್ಷಣ ನಾನು ಇದು ಬೆಂಗಳೂರು ಹೋಗ್ತೇನೆ.
ಹ್ಮ್ ಹ್ಮ್
ಅಲ್ಲಿ ನನಗೆ ಅಂದರೆ ಕೆರೆಮನೆ ಕೇಂದ್ರದಲ್ಲಿ ಗುರುಗಳಾಗಿದ್ದವರು ನನಗೆ ಪ್ರಸಾದ್ ಮುದ್ರಾಡಿ ಅವರು ಅಂತ, ಅಂಬಾತನೆ ಮುದ್ರಾಡಿ ಅವರ ಮಗ ಅವರು.
ಹ್ಮ್ ಓಕೆ. ಹ್ಮ್ ಹ್ಮ್
ಹೆಸರುವಾಸಿ ಸಾಹಿತಿಗಳವ್ರ ಮಗ.
ಹೌದು, ಓಕೆ. ಹ್ಮ್
ಅವರು ಏನು ಮಾಡ್ತಾರೆ, ಕ್ಲಾಸ್ ಮಾಡಬೇಕು ನಾನು ಬೆಂಗಳೂರಿಗೆ ಬಾ ಅಂತ ಹೇಳ್ತಾರೆ.
ಹ್ಮ್
ಅಲ್ಲಿ ಕ್ಲಾಸ್ ಮಾಡಲಿಕ್ಕೆ ಹೆಲ್ಪ್ ಮಾಡಲಿಕ್ಕೆ.
ಹ್ಮ್
ಹಾಗೆ ಬೆಂಗಳೂರು ಹೋಗ್ತೀನಿ. ಬೆಂಗಳೂರಲ್ಲಿ ಕರ್ನಾಟಕ ಕಲಾದರ್ಶಿನಿ ಅಂತ ಶ್ರೀನಿವಾಸ್ ಸಾಸ್ತಾನ್ ಅಂತ ಅವರು ನಮಗೆ ಕೇವಲ ಅವ್ರ ಪರಿಚಯ ಹೇಳಲಿಕ್ಕೆ ನಮ್ಗೆ ಅರ್ಧ ಗಂಟೆ ಸಾಲುದಿಲ್ಲ.
ಹೌದು. ಹ್ಮ್
ಯಾಕಂದ್ರೆ ಜೀವನದ ಶಿಸ್ತನ್ನು ಕಲಿಸ್ಬೇಕು ಅಂತ ಅಂದರೆ ಅವರು ನನಗೆ ಜೀವನದ ಈಗ ಒಂದು ಹಳ್ಳಿಗಾಡಿಂದ ಹೋದಂಥ ಒಬ್ಬ ಮನುಷ್ಯ ಹೇಗೆ ಹಳ್ಳಿ ವಾತಾವರಣದಲ್ಲಿ ಬೆಳೆದಿರ್ತಾನೋ, ಅವರು ನನ್ನನ್ನು ಬೆಂಗಳೂರು ಮತ್ತು ಡಿಲ್ಲಿ ಮಟ್ಟಕ್ಕೆ ಪರಿಚಯ ಮಾಡಿದವರು ಅವರು.
ಹ್ಮ್ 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 ಹ್ಮ್
ಅವರ ನೇತೃತ್ವದಲ್ಲಿರುವಂಥ ಕರ್ನಾಟಕ ಕಲಾದರ್ಶಿನಿ ಎನ್ನುವ ತಂಡಕ್ಕೆ ನಾನು ಹೋಗ್ತೇನೆ.
ಹ್ಮ್ ಹ್ಮ್.
ಅಲ್ಲಿ 9 ವರ್ಷಗಳ ಕಾಲ ಅಲ್ಲಿ ಇರ್ತೇನೆ.
ಓ, 9 ವರ್ಷ.
ಹೌದು.
ಓಕೆ. ಹ್ಮ್
ರಾಜಾಜಿನಗರ, BTM, ಆಮೇಲೆ ಇಸ್ಕಾನು ಅಂತ ದೊಡ್ಡ ದೊಡ್ಡ ಏನು ಸಂಸ್ಥೆಗಳಲ್ಲಿ ಯಕ್ಷಗಾನ ಟೀಚಿಂಗ್ ಕೊಡಲಿಕ್ಕೆ ಅವ್ರ ಮುಖಾಂತರ ಹೋಗ್ತೀನಿ ನಾನು.
ಹ್ಮ್ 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 ಹ್ಮ್
ಮತ್ತು ಅಂಬಾತನೆ ಮುದ್ರಾಡಿ ಅವ್ರ ಮಗ ಪ್ರಸಾದ್ ಮುದ್ರಾಡಿ ಅವರು, ಶ್ರೀಧರ್ ಕಾಂಚನ್ ಅವರು, ಸುಬ್ರಾಯ್ ಹೆಬ್ಬಾರ್ ಅವರು, ಹಾಗೆ ವಿಶ್ವನಾಥ್ ಶೆಟ್ಟರ್ ಅವರು, ತುಂಬ ಜನ ಇದ್ದಾರೆ ಅಲ್ಲಿ.
ಹ್ಮ್ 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 ಹ್ಮ್.
ಒಟ್ಟು ನಮ್ಮದು ಒಂದು 23 ಜನ ಅಲ್ಲಿ ನಾವು ಬರೀ ಟೀಚಿಂಗಿಗಾಗೇ ಇದ್ದವರು ಆ ಗರಡಿಯಲ್ಲಿ.
ಓ, ಓಕೆ. ಹಾಂ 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 ಹಾಂ.
ಧನಂಜಯ ಪುರ್ಮಠ ಅವರು, ರಮೇಶ್ ಆಡುಕಟ್ ಅವರು, ರಾಮಚಂದ್ರ ಕಾರ್ಗಲ್ ಅವರು, ನಾರಾಯಣ್ ಗುಡ್ಡೇಕಣ ಅವರು, ನಮ್ಮ ಈ ಕಡೆ ಭಾಗದವರು, ಅವರೆಲ್ಲ ಅಲ್ಲಿರ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಮತ್ತು ಅದ್ರ ಜೊತೆಯಲ್ಲಿ ನಾವು ಆ 9 ವರ್ಷದಲ್ಲಿ ಏನೇನು ಮಾಡಿದ್ದೀವಿ ಅಂತ ಹೇಳೋದಾದರೆ, ಮಕ್ಕಳು ಪಂಜಾಬ್, ಹರಿಯಾಣ, ಗುಜರಾತ್, ಮಹಾರಾಷ್ಟ್ರ ಅವರಿಗೂ ಕೂಡ ಯಕ್ಷಗಾನ ಟ್ರೈನಿಂಗ್ ಕೊಟ್ಟಿದ್ವಿ.
ಓ, ಅವ್ರಿಗೂ ಯಕ್ಷಗಾನ ಕಲ್ಸ್ಕೊಡ್ತೀರಾ? ಹ್ಮ್ ಹ್ಮ್
ಈಗ ಏನು ನಾವು ಕನ್ನಡ ಡೈಲಾಗನ್ನು ನಾವು ಕನ್ನಡದಲ್ಲಿ ಹೇಳ್ತಾ ಹೋದಾಗ ಅವರು ಅವ್ರವ್ರ ಭಾಷೆಯಲ್ಲಿ ಅದನ್ನು ಬರ್ಕೊಳ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಅವ್ರವ್ರ ಭಾಷೆಯಲ್ಲಿ ಬರ್ಕೊಂಡು ಆ ಡೈಲಾಗ್ ಡೆಲಿವರಿ ಕನ್ನಡದಲ್ಲಿ ಮಾಡ್ತಿದ್ರು ಒಂದು ಪ್ರದರ್ಶನ ಇಟ್ಟವಾಗ.
ಒಬ್ಬ
ಇಸ್ಕಾನ್ ಅಂತ ದೇವಸ್ಥಾನದಲ್ಲಿ 20 ದಿನದಲ್ಲಿ ಒಂದು ಪ್ರಸಂಗ ಇದನ್ನು ಕೊಡಬೇಕು, ಅಲ್ಲಿ ಕೊಟ್ಟಿದ್ವಿ.
ಪ್ರಸಂಗ ಮಾಡಿದ್ದೀರಾ? ಹಾಂ ಹಾಂ ಹಾಂ. ಹ್ಮ್
ಆಮೇಲೆ ಅವರು ಶ್ರೀನಿವಾಸ ಸಾಸ್ತಾನ್ ಅನ್ನೋರು ಈ ಹೊಸ ಪ್ರೇಕ್ಷಕರತ್ತ ಯಕ್ಷಗಾನ ಅಂತ ಮಾಡಬೇಕು ಅಂತ ಒಂದು ಇದು ಮಾಡಿದರು.
ಹ್ಮ್ ಹ್ಮ್
ಅದು ಕನ್ನಡದ ಗಂಡು ಕಲೆ ಯಕ್ಷಗಾನ ಆದರೂ ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡ ಬಿಟ್ಟು ಯಕ್ಷಗಾನದಲ್ಲಿ ಬೇರೆ ಭಾಷೆ ಯಾವುದು ಬರುವಾಗಿಲ್ಲ.
ಹ್ಮ್ ಹ್ಮ್. ಬರಲ್ಲ, ಹೌದು.
ಆದರೆ ನಾವು ಹೊಸ ಪ್ರೇಕ್ಷಕರತ್ತ ಯಕ್ಷಗಾನ ಮಾಡ್ತೇವೆ ಅಂತ ಆದರೆ ಆ ಹೊಸ ಪ್ರೇಕ್ಷಕರ ಮಾತೃಭಾಷೆಯಲ್ಲೇ ನಾವು ಯಕ್ಷಗಾನವನ್ನು ಹೇಳ್ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಇದು ತೆಲುಗು, ತಮಿಳು, ಆಮೇಲೆ ಇಂಗ್ಲೀಷು, ಹಿಂದಿ, ಮಲಯಾಳಂ 5 ಭಾಷೆಯಲ್ಲಿ ಯಕ್ಷಗಾನ ಮಾಡಿದ ಹೆಗ್ಗಳಿಕೆ ನಮಗುಂಟು.
ಎಲ್ಲ ಭಾಷೆಗಳು. ಹಾಂ. ಓ. ಹಾಂ
ಅಂದರೆ 5 ಭಾಷೆಯಲ್ಲಿ ಯಕ್ಷಗಾನ ಹೇಳ್ಕೊಟ್ವಿ.
ಹಾಂ ಹಾಂ.
ಅದು ಅಲ್ಲದೇನೆ ಮತ್ತು ಯಕ್ಷಗಾನವನ್ನು ಒಂದು ವಿನೂತನ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ಸ್ಕೇಟಿಂಗ್ ಯಕ್ಷಗಾನವನ್ನು ಮಾಡಿದ್ವಿ.
ಹ್ಮ್ ಹ್ಮ್.
ಅಂದರೆ ಕಾಲಿಗೆ ಚಕ್ರ ಕಟ್ಕೊಂಡು ಅದನ್ನ ಮಕ್ಕಳ ಕೈಯಲ್ಲೇ ಮಾಡಿಸಿದ್ವಿ,
ಓ, ಎಲ್ಲ ರೀತಿಯ ಪ್ರಯೋಗಗಳನ್ನು ಮಾಡಿದ್ದೀರಾ.
ಮಾಡಿದ್ವಿ. ಶೀಲಾ ದೀಕ್ಷಿತ್ ಅವರು ಡೆಲ್ಲಿ CM ಆಗಿದ್ರು.
ಹ್ಮ್ ಹ್ಮ್
ಅಲ್ಲಿ ಪ್ರದರ್ಶನ ಕೊಟ್ಟಿದ್ದು. ಅಂದ್ರೆ ನನ್ನ ಜೀವಮಾನದ ಇಡಿಯಲ್ಲಿ ಅದೊಂದು ಮೊಟ್ಟ ಮೊದಲನೇ ಬಾರಿಗೆ ಫ್ಲೈಟ್ ಹತ್ತೋದು, ಆ ಡೆಲ್ಲಿಗೆ ಹೋಗೋದು ಅನ್ನೋದು ಒಂದು ನಮ್ಗೆ ಒಂದು ಹೊಸ ವಿಷಯ ಅಂತ ಏನೋ ಒಂಥರ ಇದು.
ಹಾ ಹಾ ಹೊಸ ವಿಷಯ. ಹೌದು.
ನಾವು ಹೋಗುವಾಗ ಹಳ್ಳಿಯಿಂದ ಹೋಗುವಾಗ ಪ್ಯಾರಾಗನ್ ಚಪ್ಪಲ್ ಹಾಕೊಂಡು ಹೋದವರು.
ಹಾ
ಅಲ್ಲಿ ನಮ್ಗೆ ಆ ಶ್ರೀನಿವಾಸ ಶಾಸ್ತ್ರನವರು ಡೆಲ್ಲಿ ಹೋಗ್ಬೇಕಂದ್ರೆ ಈ ಶಿಸ್ತಿರ್ಬೇಕು, ಈ ಥರ ನಾವು ಇರಬೇಕು, ಮೊಟ್ಟ ಮೊದಲನೆಗೆ ನನಗೆ ಶೂ ಹಾಕಬೇಕು ಅಂತ ಒಂದು ಶೂ ಕೊಡಿಸಿದವ್ರೆ ಅವರು.
ಹ್ಮ್ ಹ್ಮ್ ಹಾ.
ಅಲ್ಲಿ ಹೋಗಿ ಇದು ಮಾಡಿದ್ವಿ. ಆಮೇಲೆ ಸ್ವಲ್ಪ ಜಮ್ಮು ಮತ್ತು ಕಾಶ್ಮೀರ ಆ ಒಂದು ಎರಡು ಪ್ರಾಂತ್ಯಕ್ಕೆ ಹೋಗ್ಲಿಲ್ಲ ಅಂದ್ರೆ ಆವಾಗ ಕಟ್ಟುನಿಟ್ಟು.
ಮತ್ತು ಸುಮಾರು ಎಲ್ಲ ರಾಜ್ಯನೂ ತಿರುಗ್ಬಿಟ್ಟಿದ್ರ.
ಎಲ್ಲ ರಾಜ್ಯವನ್ನು
ಅದಕ್ಕೆಲ್ಲ ಒಂದು ಯಕ್ಷಗಾನ ಅನ್ನೋದೇ ಮೂಲ ಕಾರಣ ಅಂತ ಹೇಳ್ಬೋದು.
ಯಕ್ಷಗಾನವೇ ಮೂಲ ಕಾರಣ. ಈಗ ಒಂದು ಹೂವಿನ ಜೊತೆಯಲ್ಲಿ ಹೂವನ್ನು ಕಟ್ಟುವ ಬಳ್ಳಿಯು ಸ್ವರ್ಗಕ್ಕೆ ಹೋಗಿತ್ತಂತೆ.
ಹ್ಮ್.
ಹಾಗೆ ಯಕ್ಷಗಾನದ ಜೊತೆಗೆ ನಾವು ಕೂಡ ಅಲ್ಲಿ ರಾಜ್ಯಗಳನ್ನು ತಿರುಗೋ ಒಂದು ಅವಕಾಶ ಸಿಕ್ತು.
ಎಲ್ಲಾ ರಾಜ್ಯಗಳು ತಿರುಗಿ ಬರ್ತೀರ, ಅವಕಾಶ ಸಿಗ್ತದೆ.
9 ವರ್ಷ ಅಲ್ಲಿ ನಮಗೆ ಯಕ್ಷಗಾನ ಕ್ಲಾಸ್ ಮಾಡೋದ್ರ ಬಗ್ಗೆ ಅಥವಾ ಇದೆಲ್ಲ ಇನ್ನೂ ಹೆಚ್ಚಿನ ಅನುಭವ ಅನ್ನೋದು ಉಂಟಾಯ್ತು.
ಹ್ಮ್. ಅನುಭವ ಸಿಗ್ತದೆ. ಹ್ಮ್
ಕೊನೆಗೆ 9 ವರ್ಷ ಆಯ್ತು ಅಲ್ಲಿ ಆಯಿತು. 2018ನೇ ಇಸ್ವಿಗೆ ಮದುವೆ ಮಾಡಿದರು.
ಹ್ಮ್
ಮದುವೆ ಮಾಡಿದ ನಂತರ ಮತ್ತೆ ಹೊರಗಡೆ ಇರೋದು ಸರಿಯಲ್ಲ, ಇಲ್ಲೆಲ್ಲ ಏನು ತೋಟ ಮತ್ತು ಗದ್ದೆ ಎಲ್ಲ ನೋಡ್ಕೊಳ್ಳೋರು ಬೇಕಾಗ್ತದೆ ಅನ್ನೋ ಕಾರಣಕ್ಕಾಗಿ ಊರಿಗೆ ಬಂದ್ವಿ.
ಹ್ಮ್ ಹ್ಮ್ ಹ್ಮ್. ಮತ್ ನೆಕ್ಸ್ಟ್ ಮೇಳಕ್ಕೆ ಯಾವ್ದಕ್ಕೂ ಹೋಗಲ್ಲ?
ಹೋಗಿದ್ದು ಊರಿಗೆ ಬಂದ್ವಿ.
ಹ್ಮ್ ಹ್ಮ್.
ಊರಿಗೆ ಬಂದು ಒಂದು 4-5 ತಿಂಗಳ ಇದ್ದೆ. ಆಮೇಲೆ ನನಗೆ ಸಿಗಂದೂರು ಮೇಳದವರು ಕರೆ ಮಾಡಿದ್ರು.
ಓ,
ಸಿಗಂದೂರು ಮೇಳಕ್ಕೆ ಹೋದೆ. 3 ವರ್ಷಗಳ ಕಾಲ ಅಲ್ಲಿ ತಿರುಗಾಟ ಸಿಗಂದೂರು ಮೇಳ.
ಸಿಗಂದೂರಲ್ಲಿ ಓಕೆ. ಹ್ಮ್ ಹ್ಮ್.
ಆಮೇಲೆ 3 ವರ್ಷ ಆದ ನಂತರ ಮತ್ತೆ ನಾನು ಮಕ್ಕಳೆಲ್ಲ ಹುಟ್ಟಿದ ನಂತರ ಮತ್ತೆ ಊರಿಗೆ ಬಂದೆ.
ಊರಲ್ಲೇ ಓಕೆ.
ಬೇಡ್ಕಣಿ ಮೇಳ.
ಹ್ಮ್. ಸುಮಾರು ಎಲ್ಲರೂ ಒಂದು ಬರುವಂತದೇ ಮೂಲ ಬೇಡ್ಕಣಿ ಮಾರುತಿ.
ಬೇಡ್ಕಣಿ ಮೇಳ ಅಂದ್ರೆ ನಾನು ಯಕ್ಷಗಾನಕ್ಕೆ ಏನು ಈಗ ಇದನ್ನೆಲ್ಲ ಹೇಳ್ದ್ನಲ್ಲ, ಇದನ್ನೆಲ್ಲ ಹೇಳೋಕ್ ಮಾಡೋಕ್ಕಿಂತ ಮೊದಲೇ ನಾನು ಬೇಡ್ಕಣಿ ಮೇಳದಲ್ಲಿ ಗೆಜ್ಜೆ ಕಟ್ತವನು.
ಹ್ಮ್. ಓ, ಓಕೆ. ಫಸ್ಟ್ ಅವಕಾಶ ಕೊಟ್ಟಿದ್ದೆ ಮಾರುತಿ ಪ್ರಸಾದ್ ಯಕ್ಷಗಾನ ಮಧ್ಯೆ.
ಹೌದೌದು. ಆ ಕೃಷ್ಣಾಜಿ ಅವರು ಅಂದ್ರೆ ಅವರು ಹೇಗಪ್ಪ ಅಂದ್ರೆ ಯಕ್ಷಗಾನ ಕಲಾವಿದರನ್ನ ತಯಾರು ಮಾಡೋ ಒಂದು ಕಾರ್ಖಾನೆ ಇದ್ದಾಗೆ ಅವರು.
ಹ್ಮ್ ಹ್ಮ್.
ಬೇಡ್ಕಣಿ ಕೃಷ್ಣಾಜಿ ಅವರು ಅಣ್ಣ ತಮ್ಮ ಅವರು ಅಂದ್ರೆ ಹಾಗೆ ಅವರು.
ಹ್ಮ್ ಹ್ಮ್.
ನಾನು ಎಲ್ಲ ಮೇಳಗಳು ಹೋಗೋಕ್ಕಿಂತ ಮೊದಲು ಇಲ್ಲಿ ಬಾಲಗೋಪಾಲ ವೇಷ ಅದು ಇದು ಮಾಡ್ಕೊಳ್ತಾ ಇದ್ದವನು ನಾನು. ಲಕ್ಷ್ಮೀನಾರಾಯಣ ಮೇಳ MR ನಾಯಕರ ನೇತೃತ್ವದಲ್ಲಿ ನಡೆಯುವ ಹೆಮ್ಮನ್ಬೆಲ್ ಮೇಳ.
ಎಂ.ಆರ್. ನಾಯಕರದು. ಹ್ಮ್ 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 ಹ್ಮ್
ಆಮೇಲೆ ರಘುಪತಿ ನಾಯಕರವರು ನೇತೃತ್ವದಲ್ಲಿ ನಡೆಯುವ ವೀರ ಕದಂಬೇಶ್ವರ ಹೆಗ್ಗಾಣಿ ಮೇಳ.
ಹ್ಮ್ ಹ್ಮ್
ಆಮೇಲೆ ಮಾರಿಕಾಂಬ ಮೇಳ ಅಂತ ನಮ್ಮ ಮಹಾಬಲೇಶ್ವರ ಗೌಡರು, ತಡಗಳೆ ಮಹಾಬಲೇಶ್ವರ ಗೌಡರು.
ಹ್ಮ್. ಓಕೆ. ಹ್ಮ್ ಹ್ಮ್
ಆಮೇಲೆ ಹಿತ್ತಲಗದ್ದೆ ವಿನಾಯಕ ಮೇಳ ಅಂತ ನಮ್ಮ ಕಿಲಾರ್ದು ವಾಸುನಾಯಕರು ಅವರು ಮೇಳ.
ಹ್ಮ್ ಹ್ಮ್.
ಅವ್ರದ್ದೆಲ್ಲ ಮೇಳ. ಮತ್ತು ಈಗ ನಾಟ್ಯಶ್ರೀ ಕಲಾ ತಂಡ ಅಂತ ಶಿವಮೊಗ್ಗ ವಿದ್ವಾನ್ ದತ್ತಮೂರ್ತಿ ಹೆಗಡೆಯವರು ಅವರು ಕೂಡ ನನ್ನನ್ನು ಕರೀತಾರೆ.
ಹ್ಮ್ ಹ್ಮ್. ಈ ಪ್ರಸ್ತುತ ಎಲ್ಲ ಲೋಕಲ್ ಮೇಳಗಳಿಗೆ ಹೆಚ್ಚಿಗೆ ಹೋಗ್ತೀರಾ?
ಆಮೇಲೆ ಹೆಚ್ಚು ಐತು ಮನೆ ರಮೇಶ್ ಅವರು ಅಂತ ಅವ್ರದ್ದು ಒಂದು ಮೇಳ ಇದೆ, ಅವರು ಕೂಡ ಕರೀತಾರೆ.
ಹ್ಮ್ ಹ್ಮ್ ಹ್ಮ್.
ಹಿಂಗೆ ಇಲ್ಲಿ ಬಂದ ಮೇಲೆ ಈಗ ಹೇಗಾಗ್ಬಿಟ್ಟಿದೆ ಅಂದರೆ, ಒಂದು ರೀತಿ ನಾ ಎಲ್ಲ ರೀತಿ ವೇಷ ಮಾಡೋದ್ರಿಂದ, ಈಗ ಸ್ತ್ರೀ ವೇಷ ಹೇಳಿದ್ರೆ ಸ್ತ್ರೀ ವೇಷ, ಪುರುಷ ವೇಷ ಹೇಳಿದ್ರೆ ಪುರುಷ ವೇಷ, ಪುಂಡು ವೇಷ ಹೇಳಿದ್ರೆ ಪುಂಡು ವೇಷ, ಸ್ತ್ರೀ ಇದು ಹಾಸ್ಯ ಆದರೆ ಹಾಸ್ಯ,
ಓಕೆ, ಹಾ ಹಾ. ಹ್ಮ್. ಹಾಸ್ಯ. ಹಾ.
ಏನು ಇಲ್ಲ, ಎಲ್ಲ ರಂಗದಲ್ಲೂ ಇರೋದ್ರಿಂದ ಒಬ್ಬ ಸಂಘಟಕನಿಗೆ ಹೇಗಾಗಿದೆ ಅಂದರೆ, ಒಂದು ಆಟ ಫಿಕ್ಸ್ ಆದ ತಕ್ಷಣ ಮೊದಲು ಶಿವು ಈ ಥರದ ಈ ಡೇಟಿಗೆ ಆಟ ಬುಕ್ ಆಗಿದೆ ಬರ್ಕೊ ಅಂತ.
ಎಲ್ಲಾ ರಂಗ ಇದ್ರಲ್ಲೂ ಮಾಡ್ತಾರೆ. ಹಾ ಹಾ.
ಅಣ್ಣ ನಂದು ಯಾವ ಪಾಠ ಅಂತ ಹೇಳಲ್ಲ, ಅಲ್ಲಿ ಹೋದ್ಮೇಲೆ ಹೇಳೋದು ನನಗೆ.
ನಿಮ್ಗೆ ಯಾವ ಪಾಠ ಅಂತ ಹೇಳಲ್ಲ. ಹಾ
ಆಟದ ಪ್ಲೇಸಿಗೆ ಹೋಗಿ ಪ್ರಸಂಗ ಫಿಕ್ಸ್ ಆಗಿ ಲೀಸ್ಟ್ ಮಾಡೋ ಸಮಯದಲ್ಲಿ ಹೇಳೋದು ನನಗೆ, ನೀನು ಈ ವೇಷ ಮಾಡು ಅಂತ.
ಹಾ.
ಅವರು ಆ ಮೇಕಪ್ ಮಾಡೋದು, ಅವರಿಗೆ ಕಟ್ಟೋದು ಬಿಚ್ಚೋದು, ಮೇಕಪ್ ಮಾಡ್ತೀನಿ ಬೇರೆಯವರಿಗೆ, ಕಟ್ಟೋದು ಬಿಚ್ಚೋದು ಅದನ್ನು ಮಾಡ್ತೇನೆ.
ಹ್ಮ್. ಮೇಕಪ್ ಮಾಡ್ತೀರಾ? ಓ. ಹ್ಮ್ ಹ್ಮ್ ಹ್ಮ್. ಹ್ಮ್
ಮತ್ತೆ ನಮ್ಮ ಭಾಗದ ಒಂದು ವಿಭಿನ್ನತೆ ಏನಪ್ಪ ಅಂದರೆ, ಈಗ ನಮ್ಮ ಸಿದ್ದಾಪುರ ತಾಲೂಕಲ್ಲಿ ಬಡಗಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡೋದು,
ಹ್ಮ್ ಹ್ಮ್ ಹ್ಮ್
ಹೆಚ್ಚು ಬಡಗು ಯಕ್ಷಗಾನ ಆಗೋದು.
ಹ್ಮ್
ಅದೇ ನಾನು ಹೇಳಿದ್ನಲ್ಲ, ಬೆಂಗಳೂರಲ್ಲಿ 9 ವರ್ಷ ಇದ್ದೆ, ಮತ್ತು ಅದರಲ್ಲಿ ಒಳಗೆ ಹೊಸದೇನು ಕಲಿತೆ ನಾನು ಅನ್ನೋದನ್ನು ಹೇಳಬೇಕು ಅಂತಾದರೆ, ತೆಂಕು ಯಕ್ಷಗಾನ ಮಾಡೋದನ್ನು ಕಲಿತೆ.
ಹ್ಮ್ ಹ್ಮ್ ಹ್ಮ್.
ತೆಂಕನ್ನ ಕಟ್ಟೋದಾಗಲಿ ಬಿಚ್ಚೋದಾಗಲಿ, ಅದ್ರ ಮುಖವಾಣಿಕೆ ಆಗಲಿ, ತೆಂಕಲ್ಲಿ ಹೇಗೆ ನರ್ತಿಸಬೇಕು ಅದನ್ನು ಕೂಡ ಬೆಂಗಳೂರಲ್ಲಿ ಶ್ರೀನಿವಾಸ ಆಸ್ಥಾನ್ ಅವರು ಕಲಿಯೋ ಅವಕಾಶ ಮಾಡಿಕೊಟ್ರು.
ಓಕೆ. ಹ್ಮ್ ಹ್ಮ್ ಹ್ಮ್. ಕಲಿಯೋ ಅವಕಾಶ ಸಿಕ್ತು. ಕೇಳಲ್ಪಟ್ಟೆ ನೀವು ಯಕ್ಷಗಾನ ಎಲ್ಲಾ ವೇಷಗಳು ನಡೆಸೋದ್ರ ಜೊತೆಗೆ ಮಕ್ಕಳಿಗೊಂದು ಒಂದು ಯಕ್ಷಗಾನ ಒಂದು ಬೆಳಿಲಿ ಅನ್ನೋ ದೃಷ್ಟಿಯಿಂದ ಮಕ್ಕಳಿಗೆ ಹಲವಾರು ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಿದ್ದೀರಾ.
ಹ್ಮ್ ಹ್ಮ್
ಎಲ್ಲೆಲ್ಲೆಲ್ಲ ಟ್ರೈನಿಂಗ್ ಕೊಡ್ತಿದ್ದೀರಾ ಅಂತ ಒಂದು ನಮ್ಮ ವೀಕ್ಷಕ ತಿಳಿಸ್ಕೊಳ್ಬೋದಾ?
ಹಾಂ, ಯಕ್ಷಗಾನ ಕ್ಲಾಸ್ ಮಾಡೋದು ಈಗ ನಾವು ಸಿರಳಿಗೆಯಲ್ಲಿ ಮೊದಲು ಆರಂಭ ಮಾಡಿದ್ದೆ. ಅಂದರೆ ನಾನು ಈ ಬೆಂಗಳೂರಲ್ಲಿ ಕ್ಲಾಸ್ ಮಾಡ್ತಾ ಇದ್ದ ಅನುಭವದಕ್ಕಾಗಿ ಊರಿಗೆ ನಾನು ಬಂದವಾಗ ನಮ್ಮೂರಿನ ಮಕ್ಕಳಿಗೆ ಯಾಕೆ ಕಲಿಸ್ಬಾರ್ದು ಅನ್ನೋ ಒಂದು ಇದು ಬಂತು, ಯೋಚನೆ ಬಂತು.
ಹ್ಮ್. ಓಕೆ ಓಕೆ. ಹ್ಮ್. ಯೋಚನೆ ಬರುತ್ತೆ. ಹ್ಮ್
ಹಾಗಾಗಿ ಸಿರಳಿಗೆಯಲ್ಲಿ ಕ್ಲಾಸು ಮೊದಲಿಗೆ ಆರಂಭ ಮಾಡಿದೆ.
ಹ್ಮ್
ಸಿರಳಿಗೆಯಲ್ಲಿ ಜನಗಳ ಪ್ರೋತ್ಸಾಹ ತುಂಬ ಸಿಕ್ತು ನನಗೆ.
ಹ್ಮ್ ಹ್ಮ್
ಸಿರಳಿಗೆ ಮಕ್ಕಳನ್ನು ಮತ್ತು ಬೇರೆ ಬೇರೆ ಊರಲ್ಲಿ ನಾನು ಹೋಗಿ ಪ್ರದರ್ಶನ ಕೊಟ್ಟಾಗ ತುಂಬ ಒಳ್ಳೆಯ ಪ್ರೋತ್ಸಾಹ ಸಿಕ್ತು.
ಹ್ಮ್
ಜನಮನ್ನಣೆ ಅನ್ನೋದು ತುಂಬ ಖುಷಿ ಕೊಡ್ತು ನನಗೆ.
ಹ್ಮ್
ಹಾಗೆ ಕೊಂಡ್ಲಿಯಲ್ಲಿ ಆರಂಭ ಮಾಡಿದೆ.
ಹ್ಮ್ ಹ್ಮ್
ಕೊಂಡ್ಲಿಯಲ್ಲೂ ಕೂಡ ಈಗ ಮಕ್ಕಳು ಒಳ್ಳೆಯ ಅಭ್ಯಾಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಅವ್ರದ್ದು ಇನ್ನು ಕೆಲವೇ ದಿನದಲ್ಲಿ ಪ್ರದರ್ಶನ ಆಗೋದು ಉಂಟು.
ಓಕೆ. ಹಾ ಹ್ಮ್ ಹ್ಮ್
ಆಮೇಲೆ ಸಾಗರದಲ್ಲಿ ಕೂಡ ಆರಂಭ ಮಾಡಿದ್ದೀನಿ,
ಹ್ಮ್ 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 ಹ್ಮ್. ಅಲ್ಲೂ ಕ್ಲಾಸ್ಗಳು ನಡೆಸ್ತಿದ್ದೀರಾ?
ಅಲ್ಲೂ ಕ್ಲಾಸು ಮಾಡ್ತಾ ಇದ್ದೀನಿ. ಅಲ್ಲಿ ಇದನ್ನೆಲ್ಲ ಮಾಡೋದಕ್ಕೆ ಮೂಲ ಉದ್ದೇಶ ಏನಪ್ಪ ಅಂದರೆ, ಈಗ ಮಕ್ಕಳನ್ನ ನಾನು ಕಲಿಸಿದ ಮಕ್ಕಳು ಈ ಪ್ರತಿಯೊಬ್ಬರು ಕಲಾವಿದರಾಗ್ತಾರೆ ಅನ್ನೋ ಯೋಚನೆಗಿಂತ ಯಕ್ಷಗಾನ ಪ್ರೇಕ್ಷಕರಾದರೂ ಕೊನೆ ಮಟ್ಟಕ್ಕೆ ಆಗಬೇಕು.
ಹ್ಮ್. ಹ್ಮ್ ಹೌದೌದು.
ಎಲ್ಲಾದರೂ ಚಂಡೆ ಸೌಂಡ್ ಕೇಳಿದವಾಗ ಹೋಗಿ ಒಂದು 5 ನಿಮಿಷ ಆದರೂ ಆ ಯಕ್ಷಗಾನ ನೋಡ್ಕೊಂಡು ಬರುವ ಅನ್ನೋ ಒಂದು ಜ್ಞಾನ ಆದರೂ ಅವ್ರಿಗೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಕಲಾವಿದರ ಆಗದೇ ಇದ್ದರೂ ಕಲಾ ಪ್ರೇಕ್ಷಕರಾದರೂ ಆಗಬೇಕು ಅನ್ನೋದು ನನ್ನ ಮೂಲ ಉದ್ದೇಶ.
ಯಕ್ಷಗಾನ ಅಲ್ಲದೆ ನೀವು ಬೇರೆ ಬೇರೆ ರಂಗದಲ್ಲೂ ನೀವು ತೊಡಸ್ಕೊಂಡಿದ್ದೀರ. ರಾಜಕೀಯ ಇರ್ಬೋದು, ಒಂದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಒಂದು ಧಾರಾವಾಹಿಯಲ್ಲೂ ಮಾಡಿದಿರ ಅಂತ ಕೇಳ್ಪಟ್ಟೆ. ಅವನ್ನ ನಮ್ಮ ವೀಕ್ಷಕರು ತಿಳಿಸಿ ಹೇಳ್ಬೋದಾ, ಏನಾದ್ರು ಎಲ್ಲೆಲ್ಲಿ ಮಾಡಿದ್ದೀರಂತ?
ಮೊಟ್ಟ ಮೊದಲ ಬಾರಿಗೆ ಸಿನಿಮಾ ಇಂಡಸ್ಟ್ರಿಗೆ ನಾನೊಂದು ಹೊಸಬ, ಒಂದು ಬೆಂಗಳೂರು ಸೇರಿದಂಥ ಆ ಸಮಯ ನನಗೆ ಒಬ್ಬರು ಡೈರೆಕ್ಟ್ರು ಪರಿಚಯ ಆದರು.
ಹ್ಮ್ ಹ್ಮ್
ಅವರು ಡೈರೆಕ್ಟ್ರ್ ಅಂದರೆ ನಮ್ಮ ಮೂಲತಃ ನಮ್ಮ ಈ ಭಾಗದವರಾಗಿರೋದ್ರಿಂದ ಅತಿ ಸಲುಗೆಯಿಂದ ಪರಿಚಯ ಆದರು.
ಹ್ಮ್ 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 ಪರಿಚಯ ಆಯ್ತು. ಓಕೆ.
ಕೆಲವಷ್ಟು ನಾಟಕಗಳಲ್ಲಿ ನನ್ನ ಹಾಸ್ಯ ಪಾತ್ರಗಳನ್ನ ಅವ್ರು ನೋಡ್ತಿದ್ರು.
ಹ್ಮ್ ಹ್ಮ್
ಅಲ್ಲಿ ಒಂದು ಹೀಗಿದ ಒಂದು ಸೀರಿಯಲ್ ಬರ್ತಾ ಇದೆ, ಮರೆಯಲಾಗದ ದಿನ ಅಂತ ಹೀರೋ ಇದು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದು 163 ಎಪಿಸೋಡ್ ಏನೋ ಆಗಿತ್ತು.
ಓಕೆ. ಹಾ.
ಆ ನಂತರ ಚಾನಲ್ ಏನೋ ಇದಾಗಿ ಸ್ಟಾಪ್ ಆಯಿತು.
ಹ್ಮ್ ಅಲ್ಲಿ ಸ್ಟಾಪ್ ಆಯ್ತು. ಹ್ಮ್ ಹ್ಮ್
ಆಮೇಲೆ ಕೆಳದಿ ಚೆನ್ನಮ್ಮ ಅಂತ ಒಂದು ಸೀರಿಯಲ್ಲು, ನಮ್ಮ ಸಾಗರದವರು ಒಬ್ಬರು ಅಸಿಸ್ಟೆಂಟ್ ಡೈರೆಕ್ಟ್ರು ನಾಗಾಭರಣ ಸರ್ ಅವರು ಮೇನ್ ಡೈರೆಕ್ಟರ್ ಆಗಿದ್ದರು.
ಹ್ಮ್ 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 ಓಕೆ. ಹಾಂ ಹಾಂ ಹಾಂ.
ಅವ್ರ ಗರಡಿಯಲ್ಲಿ ನಂದು 19 ದಿನದ ಒಂದು ಎಪಿಸೋಡ್ ಒಂದು ರೋಲ್ ಕೊಟ್ಟಿದ್ದರು.
ಹ್ಮ್ ಹ್ಮ್
ಅದರಲ್ಲಿ ಕೂಡ ಮಾಡಿ ಸಹಿ ಅನ್ಸ್ಕೊಂಡೆ.
ಓಕೆ.
ಅದೇ ಸೀರಿಯಲ್ಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಕೂಡ ಬಂದಿದೆ.
ಓಕೆ. ಹಾಂ ಹಾಂ.
ಮಿತ್ರ ಸಂಗಮ ಫಿಲಮ್ ಇನ್ಸ್ಟಿಟ್ಯೂಟ್ನವರು ಬೆಸ್ಟ್ ಆ್ಯಕ್ಟರ್ ಅವಾರ್ಡನ್ನು ಅಲ್ಲಿ ಕೊಟ್ಟರು.
ಹ್ಞೂ, ಬೆಸ್ಟ್ ಆ್ಯಕ್ಟರ್. ಹಾಂ ಹಾಂ. ಹ್ಮ್ ಹ್ಮ್
ಅದಾದ ನಂತರ ದುರ್ಗಿ ಅಂತ ಒಂದು ಸಿನಿಮಾದಲ್ಲಿ ಮಾಡಿದ್ವಿ.
ಹ್ಮ್
ದುರ್ಗಿ ಆದಮೇಲೆ ಜಯಲಲಿತ ಮಾಡಿದ್ವಿ,
ಜಯಲಲಿತಾ ನಮ್ಮ ಶರಣ್ ಅವ್ರದ್ದು.
ಶರಣ್ ಅವ್ರದ್ದು. ಹಾಂ, ಜಯಲಲಿತದಲ್ಲಿ ಮಾಡಿದ್ವಿ.
ಓಕೆ. ಹಾಂ. ಹ್ಮ್
ಆಮೇಲೆ ಇತ್ತೀಚಿನ ಸಿನಿಮಾ ಅಂದರೆ ವಿಕಲ್ಪ, ಅದು ನಮ್ಮೂರಿನವರೇ ಡೈರೆಕ್ಟ್ರು ಪೃಥ್ವಿರಾಜ್, ಹಾಂ ಹೌದೌದು, ಹಾಂ ಪೃಥ್ವಿರಾಜ್ ಪಾಟೀಲ್ ಅಂತ.
ಹ್ಮ್ ಹ್ಮ್ ಸದ್ಯ ರಿಲೀಸ್ ಆಗಿ ಬರೋ ಅಂತಂದ್ರೆ ಇದೆ. ಹ್ಮ್
ಆಮೇಲೆ ನಮ್ಮ ಅನಂತಮೂರ್ತಿ ಹೆಗಡೆ ಅವರ ಸಿನಿಮಾ
ಹ್ಮ್
ದೇವಸಸ್ಯ ಅಂತ, ಅದರಲ್ಲೂ ಕೂಡ ನನಗೆ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹಾಂ.
ಅದು ನನಗೆ ಆ ಪಾತ್ರ ಹೇಗಪ್ಪ ಅಂದರೆ ಯಕ್ಷಗಾನಕ್ಕೆ ಟಚ್ ಇರೋ ಪಾತ್ರ.
ಓಕೆ.
ಯಕ್ಷಗಾನದ ಶ್ರೀವೇಷಧಾರಿಯನ್ನು ಹೇಗೆ ಮನಮೋಹಿಸುವ ಹಾಗೆ ಆ್ಯಕ್ಟಿಂಗ್ ಮಾಡ್ತಾರೋ ಆ ಆ್ಯಕ್ಟಿಂಗನ್ನು ನೋಡಿದಂಥ ಪ್ರೇಕ್ಷಕರೊಬ್ಬ ಸಾಮಾನ್ಯ ಪ್ರೇಕ್ಷಕ ಹೆಣ್ಣೇ ಇರ್ಬೋದೇನೋ ಅಂತ ಕಲ್ಪನೆಯಲ್ಲಿ ನೋಡ್ತಾನೆ.
ಹ್ಮ್ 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 ಹಾಂ ಹಾಂ
ಆ ಚೌಕಿಗೆ ಹೋಗಿ ಆ ಹೆಣ್ಣನ್ನು ಮುಟ್ಲಿಕ್ಕೆ ಬರೋದು, ಆ ಕಾನ್ಸೆಪ್ಟಲ್ಲಿ ನನಗೆ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ.
ಹಾಂ ಆ ಕಾನ್ಸೆಪ್ಟ್ ಮೇಲೆ ಮಾಡಿರೋದು. ಓಕೆ ಓಕೆ.
ಆಮೇಲೆ ಮರಳಿ ಮೂಲಕ್ಕೆ ಅಂತ ನಮ್ಮೂರವರೇ ಒಬ್ಬರು ಡೈರೆಕ್ಟ್ರು ಒಂದು ಸಿನಿಮಾ ಮರಳಿ ಮೂಲಕ್ಕೆ ಅಂತ ಮಾಡಿದ್ದೀವಿ.
ಹ್ಮ್ ಹ್ಮ್ ಸುಮಾರಷ್ಟು ಫಿಲ್ಮ್ಗಳು ಮಾಡಿದಾರೆ ಹಾಗಾದ್ರೆ.
ಅದು ನಮ್ಮ ಗೋಡೆ ನಾರಾಯಣ ಹೆಗಡೆ ಅವರ ಅಭಿಮಾನಿಯದು ಒಂದು ಪಾತ್ರ ಅದು.
ಓಕೆ. ಈಗ ಯಕ್ಷಗಾನದಲ್ಲಿ ನೀವು ಇಷ್ಟೆಲ್ಲ ವರ್ಷಗಳ ಕಾಲ ಪಯಣ ನಡೆಸ್ತಿದ್ದೀರಾ. ನಿಮ್ಗೆ ಯಕ್ಷಗಾನ ನೀವು ಒಂದು ಕಲೀಲಿಕ್ಕಿರ್ಬೋದು, ಯಕ್ಷಗಾನದಲ್ಲಿ ಬೆಳಿಲಿಕ್ಕಿರ್ಬೋದು, ಎಷ್ಟೋ ಜನ ನಿಮ್ಗೆ ಸಹಾಯ ಮಾಡಿರ್ತಾರೆ.
ಹ್ಞೂ ಹೌದು.
ನಿಮ್ಗೆ ನೆನಪಿದ್ದಷ್ಟು ಅವ್ರದ್ದು ಕೆಲವೊಂದಿಷ್ಟು ಈ ಸಂದರ್ಭ ನೆನ್ಸ್ಕೋಬಹುದಾ?
ಈಗ ಯಕ್ಷಗಾನದಲ್ಲಿ ಮೊಟ್ಟ ಮೊದಲಿಗೆ ನಾನು ಯಕ್ಷಗಾನಕ್ಕೆ ಬರಬೇಕು ಅಂತ ಅಂದರೆ ನನಗೆ ಯಕ್ಷಗಾನಕ್ಕೆ ಉತ್ಸಾಹ ಮೂಡುವುದಕ್ಕೆ ಕೊಳಗಿ ಮಾಧವ ಭಟ್ರು ಅನ್ನೋರು ನನಗೆ ತುಂಬ ಮೊದಲ ಇವರು.
ಮೊದಲ ಅಡಿಪಾಯ. ಹ್ಮ್
ಆಮೇಲೆ ಅಲ್ಲಿ ನಾನು ಯಕ್ಷಗಾನಕ್ಕೆ ಹೋದ್ಮೇಲೆ ಕಲಿಸಿದವರು ಪ್ರಸಾದ್ ಮುದ್ರಾಡಿಯವರು ಅಂತ, ಶಂಭು ಹೆಗ್ಡೆ ಅವರ ಕೇಂದ್ರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಶಂಭು ಹೆಗ್ಡೆ ಮಾರ್ಗದರ್ಶನ ಕೂಡ ತುಂಬ ನನಗೆ ಸಿಕ್ಕಿದೆ.
ಹ್ಮ್ ಸಿಕ್ಕಿದೆ. ಓಕೆ.
ಸಾಸ್ತಾನು, ಅವರ ಹೆಂಡತಿ ಗೌರಿ ಸಾಸ್ತಾನವರು, ಅವ್ರ ಮಗ ಗೌತಮ್ ಸಾಸ್ತಾನವರು, ಅವರು ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ನಮಗೆ ರಾಮಚಂದ್ರ ಕಾರ್ಗಲ್ ಅಂತ ಅವರು ನನಗೆ ಸ್ತ್ರೀ ವೇಷ ಮಾಡಲಿಕ್ಕೆ ಒಂದು ಪ್ರೇರೇಪಣೆ ಕೊಟ್ಟವರು ಅವರು.
ಹ್ಮ್
ಸ್ತ್ರೀ ವೇಷದ ಎಲ್ಲ ನಡೆಗಳನ್ನು ಹೇಳ್ಕೊಡೋದು.
ಹ್ಮ್ ಹ್ಮ್
ಈಗ ಒಂದು ವೇಷ ಕಟ್ಕೊಂಡು ನಾವು ಸ್ಟೇಜಿಗೆ ಹೋಗ್ತೀವಿ ಅಂದರೆ ಆ ಯಾವ ಪದ್ಯದ ಅರ್ಥವನ್ನು ಹೇಗೆ ಹೇಳಬೇಕು ಅಂತ ಹೇಳ್ಕೊಟ್ಟವರು ಅವರು ಕಾರ್ಗಲ್ ರಾಮಚಂದ್ರ ಅವರು.
ಹ್ಮ್ ಓಕೆ.
ಆಮೇಲೆ ಪುರುಷ ವೇಷಕ್ಕೆ ಹಾಗೆ ಒಬ್ಬೊಬ್ಬರು ಇದ್ದಾರೆ.
ಹ್ಮ್ ಹ್ಮ್
ಹಾಸ್ಯಕ್ಕೆ ಅಂತ ಬಂದಾವಾಗ ಮಿಣಸೆ ಕುಮಾರ್ ನಾಯ್ಕರವರು, ಅವರು ನನಗೆ ಅಂದರೆ ಮೊದಲಿಗೆ ಅವರೇ ಹಾಸ್ಯ ಮಾಡ್ತಿದ್ರು.
ಹ್ಮ್ ಹ್ಮ್
ಆ ನಂತರ ಅವರು ನನ್ನ ಜೊತೆಗೆ ಅವ್ರ ಜೊತೆಗೆ ನನ್ನ ಕರ್ಕೊಂಡು ಹೋಗುವಾಗ ಹೀಗೀಗೆ ಹೇಳಬೇಕು ಅಂತ ಇದು ಮಾಡಿದವರು ಮೆಣಸೆ ಕುಮಾರ್ ನಾಯ್ಕ್ ಅವರು, ಮೆಣಸೆ ಕುಮಾರ್ ನಾಯ್ಕರವರು.
ಹ್ಮ್ ನೋಡ್ತಾ ನೋಡ್ತಾ ಕಲ್ತಿರ್ತೀರ. ಹಾ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಶೋಕ್ ಭಟ್ರವರು, ಚಪ್ರಮನೆ ಶ್ರೀಧರ್ ಹೆಗ್ಡೆ ಅವರು, ಅವರೆಲ್ಲ ನನಗೆ ಸಹಕಾರ ಕೊಡ್ತಾ ಹೋದರು.
ಹ್ಮ್ ಕಲಿತ. ಹ್ಮ್
ಅದು ಎಲ್ಲ ಸಹಕಾರದ ಜೊತೆಗೆ ಮೇಳದ ಯಜಮಾನರು ನನ್ಗೆ ಕೊಟ್ಟಿರೋದು ಅವಕಾಶ, ಎಲ್ಲ ಮೇಳದ ಯಜಮಾನರು.
ಹ್ಮ್ ಎಲ್ಲ ಮೇಳದ ಯಜಮಾನರು ಅವಕಾಶಗಳು. ಹ್ಮ್
ಈಗ ನಾನು ಈಗ ಇಷ್ಟೆಲ್ಲ ಬೆಳವಣಿಗೆಗೆ ಬರ್ಬೇಕಂದ್ರೆ ನಮ್ಮ ಊರಿನವ್ರ ಪ್ರೋತ್ಸಾಹ ಹೆಚ್ಚು.
ಪ್ರೋತ್ಸಾಹ.
ನಮ್ಮ ಊರು ಒಂದು ಈ ಸಿರಳಗಿ ಗ್ರಾಮ ಅಂದ್ರೆ ಹೇಗೆ ಅಂದ್ರೆ ಕಲಾವಿದರ ತವರೂರು ಇದು.
ಹ್ಮ್
ಆ ಕಲಾವಿದರನ್ನು ಪ್ರೋತ್ಸಾಹಿಸುವುದಕ್ಕೆ ನಮ್ಮ ಊರಿನ ಜನಗಳ ಒಂದು ದೊಡ್ಡ ಗುಣ, ಒಂದು ದೊಡ್ಡ ಮನಸ್ಸು ಅದು.
ಹ್ಮ್ ಹ್ಮ್
ನಮ್ಮ ಊರಿನವ್ರ ಪ್ರೋತ್ಸಾಹ ಅತಿ ಮುಖ್ಯವಾಗಿ.
ಹ್ಮ್ ಹ್ಮ್
ಯಾಕೆಂದರೆ ಪ್ರತಿಯೊಂದು ಆವಾಗಿನ ನಾಟಕ ಇರ್ಬೋದು, ಮೂಡಲ್ಪಾಯ ಇರ್ಬೋದು, ದೊಡ್ಡಾಟ, ಸಣ್ಣಾಟ, ಎಲ್ಲ ಕಲಾವಿದರು ನಮ್ಮೂರಲ್ಲಿದ್ದಾರೆ.
ಹ್ಮ್
ಈಗ ಜಾನಪದ ಕಲೆಯಲ್ಲಿ ಡೊಳ್ಳು ಕುಣಿತ ಆ ಥರದ ಕಲಾವಿದರು ಕೂಡ ನಮ್ಮೂರಲ್ಲಿದ್ದಾರೆ.
ಹ್ಮ್ ಓಕೆ.
ಅತಿ ಹೆಚ್ಚು ಒಳ್ಳೆಯ ಆವಾಗಿನ ಕಾಲಘಟ್ಟದಲ್ಲಿ ಹೆಸರು ಮಾಡಿದಂಥ ಶಿರಳಗಿ ಭಾಸ್ಕರ್ ಜೋಶಿ ಅವರು ನಮ್ಮೂರಿನವರು, ಶಿರಳಗಿ ತಿಮ್ಮಪ್ಪ ಹೆಗಡೆ ನಮ್ಮೂರಿನವರು, ಕೊಳಗಿ ಅನಂತ ಹೆಗಡೆ, ಕೊಳಗಿ ಕೇಶವ ಹೆಗಡೆ, ಈ ಥರದ ಹೆಸರುವಾಸಿ ಕಲಾವಿದರ ತವರೂರು ಇದು.
ಹ್ಮ್ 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 ಕಲಾವಿದರೆಲ್ಲ. ಹೌದು ಊರ ಸಹಕಾರ.
ಊರಿನವರ ಪ್ರೋತ್ಸಾಹ ಸಹಕಾರ ತುಂಬ ಇದೆ.
ನೀವು ಫಿಲ್ಮ್ ಇಂಡಸ್ಟ್ರಿ ಇರ್ಬೋದು, ಯಕ್ಷಗಾನದಲ್ಲಿರುವುದು ಹಲವಾರು ವರ್ಷಗಳನ್ನ ತರ್ಸ್ಕೊಂಡಿದ್ದೀರಾ. ನಿಮಗೆ ಕೆಲವೊಂದಿಷ್ಟು ಪ್ರಶಸ್ತಿಗಳು ಬಂದಿರ್ತದೆ, ಸನ್ಮಾನಗಳು ಆಗಿರ್ತವೆ. ಒಂದು ನೆನಪಿದ್ದಷ್ಟು ನಮ್ಮ ವೀಕ್ಷಕರು ತಿಳಿಸಿ ಹೇಳ್ಬೋದಾ?
ಸಾಕಷ್ಟು ಕಡೆ ಅಂದರೆ ಸಂಘ ಸಂಸ್ಥೆಗಳು ನನ್ನನ್ನು ಸನ್ಮಾನಿಸಿವೆ.
ಹ್ಮ್
ಅದರಲ್ಲಿ ಈಗ ಬೆಂಗಳೂರಲ್ಲಿ ರಂಗಪ್ರಪಂಚ ಒಂದು ಸಂಸ್ಥೆ ಇದೆ, ಅಲ್ಲಿ ಕೂಡ ನನಗೆ ಸನ್ಮಾನ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೌತ್ ಜಾನ್ ಕಲ್ಚರ್ ಅಂತ ತಂಜಾವೂರು ತಮಿಳ್ನಾಡಲ್ಲಿ, ಅಲ್ಲಿ ನಾವು ಒಂದು ಬೇರೆ ರಾಜ್ಯದಲ್ಲಿ ಈಗ ಗುಜರಾತ್ ವಡೋದರ,
ಹ್ಮ್ ಓ, ಬೇರೆ ರಾಜ್ಯದಲ್ಲಿ ಸಹಿತ ನಿಮ್ಮ ಸನ್ಮಾನ. ಹಾ ಹಾ
ಅಲ್ಲೂ ಕೂಡ ನನಗೆ ಸನ್ಮಾನ ಮಾಡಿದ್ದಾರೆ.
ಹ್ಮ್
ಆಮೇಲೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಕೂಡ ನನಗೆ ಅಭಿನಂದಿಸಿದ್ದಾರೆ.
ಹ್ಮ್
ನಮ್ಮ ಕರ್ನಾಟಕ ಯಕ್ಷಗಾನ ಬಯಲಾಟ ಅಕಾಡೆಮಿ, ಆವಾಗ ಕುಂಬ್ಳೆ ಸುಂದರರಾವ್ನವರು ಅಧ್ಯಕ್ಷರು ಇದ್ದರು, ಪ್ರಖರ ವಾಗ್ಮಿ, ಅವರು ಕೂಡ ನನ್ನನ್ನು ಸನ್ಮಾನ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇನ್ನು ಸಿಗಂದೂರು ಮೇಳದಲ್ಲಿ ನಾನು ಏನು 3 ವರ್ಷ ಇದ್ದೆ, ಅಲ್ಲೂ ಕೂಡ ಒಂದು 7 ಸನ್ಮಾನ ಆಗಿದೆ ಅಲ್ಲಿ,
ಹ್ಮ್. ಓಕೆ.
ಸೌತ್ ಕೇಂದ್ರ ಅಲ್ಲಿ ಇಲ್ಲಿ ಅಂತ.
ಹ್ಮ್ ಹ್ಮ್
ಆಮೇಲೆ ಈ ಮಿತ್ರ ಸಂಗಮ ಫಿಲಮ್ ಇನ್ಸ್ಟಿಟ್ಯೂಟ್ನವರು ನನಗೆ ಸಿನಿಮಾ ಇದರಲ್ಲಿ ಅವರು ಕೂಡ ಸನ್ಮಾನಿಸಿದ್ದಾರೆ.
ಹ್ಮ್. ಸನ್ಮಾನಿಸಿದ್ದಾರೆ. ಹ್ಮ್ ಹ್ಮ್
ಆಮೇಲೆ ಕರ್ನಾಟಕ ಕಲಾದರ್ಶಿನಿಯವರು, ಆಮೇಲೆ ಚೌಡಮ್ಮ ಎಜುಕೇಷನ್ ಟ್ರಸ್ಟ್ನವರು, ಆಮೇಲೆ ಸಮಗ್ರ ರಾಜ್ಯ ಮಟ್ಟದ ಏನೊಂದು ಕೃಷಿ ಸಂಶೋಧನಾ ಕೇಂದ್ರದವರು ಕೂಡ ನಮಗೆ ಸನ್ಮಾನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅನಂತ್ ಕುಮಾರ್ ಅಂತ MP, ಕೇಂದ್ರ ಸಚಿವರಾಗಿದ್ದರು.
Okay okay. ಹ್ಮ್ ಹ್ಮ್
ಅವರ ಮಡದಿ ತೇಜಸ್ವಿನಿ ಅನಂತ್ ಕುಮಾರ್ ಅಂತ ಅದಮ್ಯ ಚೇತನ ಅಂತ ಒಂದು ಒಳ್ಳೆ ಸಂಸ್ಥೆಯನ್ನು ಕಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅವರು ಕೂಡ ಪ್ರತಿ ವರ್ಷ 6 ಜನ 7 ಜನ ಕಲಾವಿದರನ್ನು ಕರೆದು ಸನ್ಮಾನ ಮಾಡ್ತಾರೆ.
ಹ್ಮ್
ಅವರು ಕೂಡ ನನಗೆ ಅದಮ್ಯ ಚೇತನ ವತಿಯಿಂದ ಏನು ನಾವು ಹೊಸ ವರ್ಷ ಅಂತ ಆಚರಿಸ್ತೀವಿ 31st, ಅವರು ಆ 31st ಸ್ವಲ್ಪ ಬೇರೆ ವಿಭಿನ್ನವಾಗಿ ಆಚರಿಸ್ತಾರೆ.
ಹ್ಮ್ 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 ಹ್ಮ್.
ಆ 31st ದಿನ ನನಗೆ ಸನ್ಮಾನ ಮಾಡಿದ್ದಾರೆ.
ಸೊ ಹಲವಾರು ರಂಗದಲ್ಲಿ ಇರೋದ್ರಿಂದ ಎಲ್ಲಾ ಕಡೆ ನಿಮ್ಗೆ ಸನ್ಮಾನಗಳಾಗಿದೆ.
ಸನ್ಮಾನ ಆಗಿ
ಇಷ್ಟೊತ್ತು ಈಗ ಕೇಳ್ಪಟ್ಟೆ ನೀವು ಹಲವಾರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇದ್ದೀರಾ, ಒಂದು ಯಕ್ಷಗಾನ ಗುರುಗಳಾಗಿ ಕೆಲಸ ಮಾಡ್ತಿದ್ದೀರಾ, ಜೊತೆಗೆ ಹಲವಾರು ಮೇಳಗಳಲ್ಲೂ ತೊಡಸ್ಕೊಂಡಿದ್ದೀರಾ, ಮತ್ತೆ ಕೃಷಿಕರು ಹೌದು, ಅಂದ್ರೆ ನಿಮ್ದು ಒಂದು ಬಿಸಿ ಶೆಡ್ಯೂಲ್ ಅಂತ ಹೇಳ್ಬೋದು. ಅಂಥದ್ರಲ್ಲೂ ಸಹಿತ ನೀವು ಒಂದು ನಿಮ್ಮ ಯಕ್ಷಗಾನ ಪಯಣವನ್ನು ನಮ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ Malenadu Media YouTube channel ಪರವಾಗಿ ನಿಮ್ಗೆ ಒಂದು ಧನ್ಯವಾದ ಅರ್ಪಿಸ್ತೇನೆ.
ನಿಮಗೂ ಕೂಡ ನಿಮ್ಮ ಏನೊಂದು ಸಮಯವನ್ನು ನಮಗೆ ಕೊಟ್ಟು ಎಲೆಮರೆ ಕಾಯಿ ಅಂತ ಇರುವ ನಮ್ಮಂಥ ತುಂಬ ಜನ ಕಲಾವಿದರನ್ನ ಸಂದರ್ಶಿಸ್ತಾ ಇದ್ದೀರಾ. ನಿಮಗೂ ಕೂಡ ಮತ್ತು ವೀಕ್ಷಕರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.